Hi guys, welcome back to Haccha Hasiru daily vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ you guys ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ, ಹಬ್ಬ, ಶಿವರಾತ್ರಿ ಹಬ್ಬದ ವ್ಲಾಗು. ಎಲ್ರಿಗೂ ನನ್ನ YT family ಮತ್ತು ಇಡೀ ಕರ್ನಾಟಕ ಜನತೆಗೆ ಸೊ ನನ್ನ ಒಂದು ಚಾನಲ್ ಕಡೆಯಿಂದ ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ಕೊಂಡು ನಾನು ಬೆಳಗ್ಗೆನೇ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಬ್ಬ ಅಲ್ವಾ, ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದಿದ್ದೆ, ಬೇಗ ಎದ್ದೆಲ್ಲ ಕೆಲಸ ಮಾಡ್ಕೊಳ್ಬೇಕು ಅಂತೇಳಿ ಹಾಲು ಹೂವು ಎಲ್ಲ ತೊಗೊಂಡು ಬಂದೆ. ಅಂಗಡಿಗೆ ಹೋಗಿ ತೊಗೊಂಡು ಬಂದು ಹಾಲು ಕಾಯಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎತ್ತಿಟ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಹಬ್ಬ ಅಂತ ಬಂದರೆ ತುಂಬಾ ಕೆಲಸ ಇರುತ್ತೆ. ಹಬ್ಬ ಅಂತಲ್ಲ, ನಾರ್ಮಲ್ ಡೇಸಲ್ಲೂ ಅಷ್ಟೇ ಕೆಲಸ ಇರುತ್ತೆ. ಹಬ್ಬ ಅಂತ ಬಂದು ಇನ್ನೂ ಜಾಸ್ತಿ ಕೆಲಸ ಇರುತ್ತೆ. ತೊಳೆಯೋದು, ಉಜ್ಜೋದು, ಅದು ಇದು ಬರೀ ಇದೇ ಆಗೋಗ್ಬಿಡುತ್ತೆ ಹೆಣ್ಮಕ್ಳು ಜೀವನ ಅಂತೂ. ಅದು ಕೆಲ್ಸಕ್ಕೆ ಹೋಗೋರ್ಗಾದರೆ ಒಂಥರ, ಬಟ್ ಮನೇಲಿರೋರಂತೂ ಬರೀ ಉಜ್ಜೋದು ತೊಳೆಯೋದು ಇದೇ ಆಗೋಗ್ಬಿಡುತ್ತೆ. ಸೊ ನೆಕ್ಸ್ಟು ನಾನು ಇವಾಗಿಲ್ಲಿ ಮಾರ್ನಿಂಗು ಕಾಫಿ ಟೀ ಎಲ್ಲ ಕುಡಿಯಲ್ಲ. ಸೊ ಅದರಿಂದ ಬಿಸಿನೀರಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕುಡಿತೀನಿ. ಸ್ವಲ್ಪ ಬಿಸಿನೀರು ಹಾಗೆ ಬೇಗ ಜಾಸ್ತಿ ಕಾದೋಗ್ಬಿಟ್ಟಿತ್ತು, ಸುಡ್ತಾಯಿತ್ತು ಲೋಟ ಬೇರೆ. ಸೊ ನೆಕ್ಸ್ಟು ನಾನು ಇವಾಗಿಲ್ಲಿ ಟಿಫನಿಗೆ ಟೊಮೆಟೊ ಬಾತ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಟೊಮೆಟೊ ಬಾತ್ನ ನಾನಿವತ್ತು ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊತಿದ್ದೀನಿ. ಸುಮ್ಮನೆ ಲೇಟಾಗಿ ಹೋಗುತ್ತಲ್ಲ, ಫಾಸ್ಟಾಗಿ ಆಗಲಿ ಅಂತೇಳಿ ನಾನಿವತ್ತು ರುಬ್ಕೊತಿಲ್ಲ ಟೊಮೆಟೊ ಬಾತ್ನ. ರುಬ್ಬಿ ನಾನು ಎರಡು ಥರ ಟೊಮೆಟೊ ಬಾತ್ ಮಾಡ್ತೀನಿ. ಒಂದು ರುಬ್ಬಿಟ್ಟು ಮಾಡ್ತೀನಿ, ಒಂದು ಹಾಗೇ ಮಾಡ್ತೀನಿ. ಎರಡು ಕೂಡ ಅಷ್ಟೇ ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ರುಬ್ಬಿ ಮಾಡಿದ್ರು ಅಷ್ಟೇ ಟೇಸ್ಟ್ ಇರುತ್ತೆ. ಸೊ ರುಬ್ಬದೇ ಮಾಡಿದ್ರೆ ಅದು ಕೂಡ ತುಂಬ ಟೇಸ್ಟ್ ಇರುತ್ತೆ. ನಾನಿವಾಗ ಇಲ್ಲಿ ಜಾಸ್ತಿ ಏನು ಟೊಮೆಟೊ ಬಾತ್ಗೆ ಹಾಕ್ಕೊತಾ ಇಲ್ಲ. ಈರುಳ್ಳಿ ಮತ್ತು ಒಂದು 4ರಿಂದ ಒಂದು 5 ಟೊಮೆಟೊನ ಸಣ್ಣದಾಗಿ ಹಚ್ಕೊತೀನಿ. ಹಚ್ಕೊಂಡು ನೆಕ್ಸ್ಟು ಈ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊತೀನಿ. ಸಿಪ್ಪೆ ಬಿಡಿಸ್ಕೊಂಡು ಜಜ್ಜಿಕೊಂಡು ಮತ್ತು ಜೊತೆಗೆ ಶುಂಠಿನೂ ಕೂಡ ಹಾಕ್ಕೊಂಡು ಜಜ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಸಿಂಪಲಾಗಿ ಮಾಡ್ಕೊತೀನಿ. ಏನು ಕೂಡ ಇವತ್ತು ನಾನು ರುಬ್ಬಿ ಮಾಡ್ತಾಯಿಲ್ಲ. ರುಬ್ಬಿ ಎಲ್ಲ ಮಾಡೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ. ಟೈಮ್ ಆದರೆ ದೇವಸ್ಥಾನಕ್ಕೆ ಹೋಗಬೇಕು, ಲೇಟಾಗಿ ಹೋಗ್ಬಿಡುತ್ತೆ. ದೇವಸ್ಥಾನದಲ್ಲಿ ತುಂಬ ರಶ್ ಇರ್ತಾರೆ ಅಲ್ವಾ. ಸೊ ಇವಾಗೆಲ್ಲ ಹಬ್ಬ ಅಂತ ಬಂದರೆ ನಾವು ದೊಡ್ಡವರಾದಾಗ ಸೊ ಹಬ್ಬ ಅಂದರೆ ಅದೇನೋ ಅಷ್ಟು ಅನ್ಸೋದೇ ಇಲ್ಲ ಹಬ್ಬದ ಟೈಮಲ್ಲೆಲ್ಲ. ಸೊ ಅವಾಗೆಲ್ಲ ಹಬ್ಬಗಳು ನಾವು ಚಿಕ್ಕವರಿದ್ದಾಗ ಒಂಥರ ಹಬ್ಬ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ನಮ್ಮ ಅಪ್ಪ ಅಮ್ಮಂದಿರ ಜೊತೆ ಎಲ್ಲ. ಸೊ ನಾವು ಶಿವರಾತ್ರಿ ಹಬ್ಬ ಅಂತ ಬಂದಾಗ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ನಮ್ಮ ಮನೆ ಹತ್ರ ಒಂದು ಶನಿಮಹಾತ್ಮನ ದೇವಸ್ಥಾನ ಇತ್ತು. ಅವರು ಉಪವಾಸ ಎಲ್ಲ ಮಾಡ್ತಾಯಿದ್ರು. ನಾವೇನು ಉಪವಾಸ ಮಾಡ್ತಾಯಿರಲಿಲ್ಲ, ಚಿಕ್ಕ ಮಕ್ಕಳಲ್ವ ನಾವು ಅವಾಗೆಲ್ಲ. ಚಿಕ್ಕ ಮಕ್ಕಳನ್ನೇನು ತೀರಾ ಚಿಕ್ಕ ಮಕ್ಕಳಲ್ಲ, ಒಂದು ಮೀಡಿಯಮ್ ಏಜಲ್ಲಿದ್ವಿ. ಒಂದು 8 ವರ್ಷ 9 ವರ್ಷ ಆ ಥರ, 8 ವರ್ಷ 9 ವರ್ಷ ಆ ಥರ ಇದ್ವಿ. ಆವಾಗೆಲ್ಲ ಅವ್ರ ಜೊತೆಗೆ ಸೇರಿಕೊಂಡು ನಾವು ಕೂಡ ಉಪವಾಸ ಮಾಡ್ತಿರ್ಲಿಲ್ಲ, ಅವರು ಉಪವಾಸ ಮಾಡೋರು.
ನೈಟು ಟೆಂಪಲಲ್ಲಿ ಜಾಗರಣೆ ಮಾಡ್ತಿದ್ವಿ, ಟೆಂಪಲ್ಗೆ ಹೋಗ್ತಿದ್ವಿ ಜಾಗರಣೆ ಮಾಡೋಕ್ಕೆ. ಅಲ್ಲಿ ನಾಟಕ ಮಾಡಿಸೋರು, ಶನಿಮಾತ್ಮ ದೇವಸ್ಥಾನದ ಕತೆ ಓದಿಸೋರು, ಅದು ಇದು ಏನಾದರೂ ಮಾಡಿಸ್ತಾಯಿದ್ರು ಶನಿಮಾತ್ಮನ ಟೆಂಪಲಲ್ಲಿ. ಸೊ ನಾವು ಅಲ್ಲೇ ಬೆಳಗಿನ ಜಾವದವರೆಗೂ ಅದೇ ದೇವಸ್ಥಾನದಲ್ಲೇ ನಾವು ಇರ್ತಾಯಿದ್ವಿ, ಬೆಳಗ್ಗೆ ಬರ್ತಾಯಿದ್ವಿ. ಅದು ಒಂಥರ ಮೆಮೊರೀಸೆಲ್ಲ ಚೆನ್ನಾಗಿತ್ತು. ಬಟ್ ಇವಾಗೆಲ್ಲ ಹಬ್ಬ ಅಂತ ಅಂದರೆ ಏನು ಕಳೆನೇ ಇಲ್ಲ ಹಬ್ಬದಲ್ಲಿ. ಚಿಕ್ಕ ಮಕ್ಕಳಿದ್ದಾಗಲೇ ಅವಾಗಿದ್ದಾಗಲೇ ಒಂಥರ ಹಬ್ಬಕ್ಕೆ ಕಳೆ. ಇವಾಗಂತೂ ಆ ಥರ ಏನು ಹಬ್ಬ ಅಂದರೆ ಸಾಕು ಏನೂ ಅನ್ಸೋದೇ ಇಲ್ಲ. ಹಬ್ಬ ಬಂದರೆ ಮನೆ ಕ್ಲೀನ್ ಮಾಡ್ಬೇಕು, ಇದು ಮಾಡ್ಬೇಕು ಅಷ್ಟೇ. ಬಟ್ ಹಬ್ಬದ ದಿನ ಹಬ್ಬ ಅನ್ನೋ ಫೀಲೇ ಇರೋಲ್ಲ ನಮಗೆ, ಆ ಥರ ಇರುತ್ತೆ. ಎಲ್ರಿಗೂ ಈ ಥರನೇ ಅನಿಸುತ್ತಾ ನನ್ನ ಥರನೇ? ಸೊ ಪ್ಲೀಸ್ ಕಮೆಂಟ್ ಮಾಡಿ ಗೈಸ್. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಸಬ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಸಬ್ ಮಾಡ್ದಿರ ಹಾಗೆ ನೋಡಬೇಡಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಪ್ಲೀಸ್. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ವೀಡಿಯೋಸ್ನ ನೋಡ್ತೀರಾ, ಕಮೆಂಟ್ ಕೂಡ ಮಾಡ್ತಾಯಿದ್ದೀರಾ. ನನಗೆ ನಿಜ ಖುಷಿ ಆಗ್ತಿದೆ ಕಮೆಂಟ್ಸ್, ನಿಮ್ಮ ಕಮೆಂಟ್ಸ್ ಒಂದೊಂದು ಕಮೆಂಟ್ಸ್ ನೋಡಿದ್ರೆ ತುಂಬ ಖುಷಿ ಆಗ್ತಿರುತ್ತೆ ನನಗೆ. ಎಲ್ರಿಗೂ ಕೂಡ ನಾನು ರಿಪ್ಲೈನ ಕೊಡ್ತೀನಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ, ನಾನು ಎಷ್ಟೇ ಕೆಲಸ ಇದ್ದರೂ ಬ್ಯುಸಿ ರಿಪ್ಲೈನ ನಾನು ಮಾಡೇ ಮಾಡ್ತೀನಿ. ಫೈನಲಿ ನಮ್ಮ ಟೊಮೊಟೊ ಬಾತ್ ಕೂಡ ರೆಡಿ ಆಯಿತು. ಸಿಂಪಲಾಗಿ ಮಾಡಿದ್ರು ಕೂಡ ಟೇಸ್ಟ್ ಮಾತ್ರ ತುಂಬಾ ಸಕ್ಕತ್ತಾಗಿತ್ತು ಟೊಮೊಟೊ ಬಾತದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ರೆಸಿಪಿನ. ನಾನು ನೆಕ್ಸ್ಟ್ ಟೈಮು ಶೇರ್ ಮಾಡ್ತೀನಿ, ಈಸಿ ಇದೆ. ನೆಕ್ಸ್ಟು ಫೈನಲಿ ನಂದು ಕೆಲಸ ಎಲ್ಲ ಮುಗೀತು. ಮುಗಿದು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಈಗ ದೇವ್ರ ಮನೆಗೆ ಹೋಗ್ತಾಯಿದ್ದೀನಿ. ನಾನು ನಿನ್ನೆನೇ ಎಲ್ಲ ಹಿಂದಿನ ದಿನವೇ ಫುಲ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ಮೋಸ್ಟು ರೆಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಬರೀ ಹೂವು ಒಂದು ಹಾಕಿ ಪೂಜೆ ಮಾಡೋ ಥರ ಮಾತ್ರ ಇಟ್ಕೊಂಡಿರ್ತೀನಿ. ನಿನ್ನೆ ಎಲೆ ಸಿಕ್ಕಿಲ್ಲ, ಸೊ ಹಾಗೆ ಇಟ್ಟಿದ್ದೆ ಕಳಶನ ರೆಡಿ ಮಾಡಿ. ಇವತ್ತು ಎಲೆ ಎಲ್ಲ ತಂದು ಹೂವು ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಇಟ್ಕೊತೀನಿ. ಯಾವಾಗಲೂ ಅಷ್ಟೇ ನಾನು ಹಿಂದಿನ ದಿವಸನೇ, ಸೊ ಹಬ್ಬದ ದಿನ ಅಂತ ಅಲ್ಲ, ಬೇರೆ ದಿನವೂ ಅಷ್ಟೇ, ನಾಳೆ ವಾರ ಮಾಡ್ತೀನಿ ಅನ್ನಂಗಿದ್ರೆ ಹಿಂದಿನ ದಿನವೇ ಫುಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಯಾಕೆಂದರೆ ಬೆಳಗ್ಗೆ ವಾರ ಇದ್ದಾಗ ಲೇಟ್ ಆಗಬಾರ್ದು ಅಲ್ವಾ ಅಂತ ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾರೆಲ್ಲ ನನ್ನ ಥರ ಮಾಡ್ತೀರಾ ಸೊ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಥರ ಹಿಂದಿನ ರೆಡಿ ಮಾಡಿ ಇಟ್ಕೊಂಡಿರ್ತೀರ ಇಲ್ವಾ ಅವತ್ತಿಂದ ಅವತ್ತೆಲ್ಲ ಕ್ಲೀನ್ ಮಾಡಿ ಅವತ್ತೇ ಮಾಡ್ಕೊತೀರಾ? ನನಗೆ ಅವತ್ತಿಂದ ಅವತ್ತೆಲ್ಲ ಕ್ಲೀನ್ ಮಾಡಿ ಮಾಡೋದಕ್ಕೆ ತುಂಬ ಲೇಟ್ ಹಿಡಿಯುತ್ತೆ. ನಾನು ಒಂದು 2 ಅವರ್ ಆದರೂ ಬೇಕು ನಂಗೆ ನಮ್ಮ ಮನೆ ದೇವ್ರ ಮನೆ ಕ್ಲೀನ್ ಮಾಡಿ, ಸೊ ದೇವ್ರ ಪಾತ್ರೆಲ್ಲ ತೊಳೆಯೋದಕ್ಕೆ ಲೇಟಾಗಿ ಹೋಗ್ಬಿಡುತ್ತೆ ಅಂತೇಳಿ ನಾನೇನು ಮಾಡ್ತೀನಿ, ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ನೀಟಾಗಿ ಜೋಡಿಸಿ ಎಲ್ಲನೂ ಇಟ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆರಾಮ ಅನಿಸುತ್ತೆ ಅಲ್ವಾ? ಸೊ ನೀಟಾಗಿ ಫ್ರೆಶ್ಶಾಗಿ ಪೂಜೆ ಮಾಡಿಬಿಡ್ಬೋದು. ಅದಕ್ಕೆ ನಾನು ಏನು ಮಾಡ್ತೀನಿ, ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೆಣ್ಮಕ್ಳಿಗೆ ಪೂಜೆ ಮಾಡೋದಂದರೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನಗೂ ಕೂಡ ಅಷ್ಟೇ, ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ, ಎನರ್ಜಿ ಇರುತ್ತೆ. ಯಾವುದ್ಯಾವುದೋ ಮೈಂಡಲ್ಲಿ ಹಾಕ್ಕೊಂಡಿರ್ತೀವಿ ಅದು ಇದು ಟೆನ್ಷನ್ನು, ಸೊ ಅದೆಲ್ಲ ಬಿಟ್ಟು ಪೂಜೆ ಮಾಡಬೇಕಾದಾಗ ಒಂದೊಳ್ಳೆ ಪಾಸಿಟಿವ್ ವೈಬ್ಸ್ ನಮಗೆ ಬರುತ್ತೆ.
ಪೂಜೆ ಎಲ್ಲ ಮುಗೀತು ನಂದು ಫೈನಲಾಗಿ. ಇವಾಗ temple ಹೋಗ್ಬೇಕು ಅಂತ ರೆಡಿಯಾಗಿ ಹೋಗ್ತಾಯಿದ್ದೀನಿ. ನಾನು ಸೀರೆ ಎಲ್ಲ ಉಡೋದು ಕಮ್ಮಿನೇ ತುಂಬ, ಹಬ್ಬ ಅಂತ ಬಂದಾಗ ಉಟ್ಕೊತೀನಿ ಅಷ್ಟೇ. ಸೊ ಇದು ನೋಡಿ, ಇದು ಶಂಖದು ಶಿವಂಗೆ ಇಷ್ಟವಾದಂಥ ಹೂವು ಅಂತ ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ಹಾಗೆ ಅದನ್ನು ಎರಡು ತೊಗೊಂಡು ಮತ್ತೆ ಬಿಲ್ಪತ್ರೆ ತೊಗೊಂಡೆ. ನಾನು ಪ್ರತಿ ವರ್ಷ ಯಾವಾಗಲೂ ಅಷ್ಟೇ ಶಿವರಾತ್ರಿ ಹಬ್ಬದ ದಿನ ಬಿಲ್ಪತ್ರೆನ ದೇವರಿಗೆ ಅರ್ಪಿಸ್ತೀನಿ. ಅವತ್ತಿನ ದಿನ ಬಿಲ್ಪತ್ರೆನ ದೇವರಿಗೆ ಅರ್ಪಿಸೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಬಿಲ್ಪತ್ರೆ ಎಲ್ಲ ತೊಗೊಂಡು, ಮತ್ತು ಈ ಸಲ ಅದು ಹೂವು ಬಂತಲ್ಲ, ಶಿವಂದು ಹೂವು, ಅದೆಂಥದ್ದು ಹೂವು ಅಂತ ಅದು ಹೆಸರು ಏನೋ ಇತ್ತು, ಮರ್ತೋಯ್ತು. ಅದು ಹೂವನ್ನ ನೋಡಿದ್ದೀರ, ನಾನು ಫಸ್ಟ್ ಟೈಮ್ ನೋಡಿರಲಿಲ್ಲ. ಅದನ್ನು ತೊಗೊಂಡು 15 ರೂಪಾಯಿ ಒಂದು ಅಂತ ಹೇಳಿದ್ರು. ಸೊ ಎರಡು ತೊಗೊಂಡು ಹಾಗೆ ಟೆಂಪಲಲ್ಲೂ ಕೂಡ ಅಷ್ಟೇ ತುಂಬ ಜನ ಇದ್ದರು. ಬಟ್ ಜನ ಇದ್ದರೂ ಕೂಡ ಬೇಗನೆ ದರ್ಶನ ಆಗೋಯ್ತು, 10 ನಿಮಿಷಕ್ಕೆ ದರ್ಶನ ಆಗೋಯ್ತು. ಒಳಗಡೆ ಅಷ್ಟು ಗರ್ಭಗುಡಿಲಿ ಅಷ್ಟು ಜನ ಇಲ್ಲ. ಸೊ ಈಚೆಗಡೆನೇ ಜನ ನಿಂತಿದ್ದರು. ಗರ್ಭಗುಡಿಲಿ ಎಲ್ಲರೂ ದೇವ್ರನ್ನ ನೋಡಬೇಕಲ್ವ, ಅದಕ್ಕೋಸ್ಕರ ಅಂತ. ತುಂಬ ಚೆನ್ನಾಗಿ ಇಲ್ಲಿ ಅಲಂಕಾರ ಮಾಡ್ತಾರೆ ಶಿವನ್ನ. ಹಾಗೆ ಪೂಜೆ ಎಲ್ಲ ಮಾಡಿದರು. ನೆಕ್ಸ್ಟು ಇಲ್ಲಿ ಬೆಳಗಿಂದ ಸಂಜೆವರೆಗೂ ಫುಲ್ ನೈಟ್ವರೆಗೂ ಪ್ರಸಾದ ಕೊಡ್ತಾನೆ ಇರ್ತಾರೆ. ಒಂದು ನಿಮಿಷನೂ ಕೂಡ ಸ್ಟಾಪ್ ಮಾಡಲ್ಲ ಶಿವರಾತ್ರಿ ಹಬ್ಬದ ದಿನ. ಮೆಂತ್ಯ ಭತ್ತು ಮತ್ತು ಪೊಂಗಲ್ನ ಕೊಟ್ಟರು, ನಾವು ಕೂಡ ತಿನ್ಕೊಂಡು ಇವತ್ತಿನ ಈ ಡೇನ ನಾವು ಎಂಡ್ ಮಾಡಿದ್ವಿ. Thank you so much ಈ ವಿಡಿಯೋನ ನೋಡಿದ್ದಕ್ಕೆ.